ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾತಾಡೋಣ ಜೀವನದಲ್ಲಿ ಸೋಲನ್ನು ಹೇಗೆ ಎದುರಿಸಬೇಕು ಅನ್ನೋದ್ರ ಬಗ್ಗೆ. ನಮ್ಮ ಜೀವನದಲ್ಲಿ ಎಷ್ಟು ಕಷ್ಟಗಳು, ಎಷ್ಟು ಸವಾಲುಗಳು ಬಂದರೂ ಅವು ನಮ್ಮನ್ನ ನಿಲ್ಲಿಸಲು ಅಲ್ಲ, ಅವು ನಮ್ಮನ್ನ ಯಾವುದೋ ಒಂದು ಎತ್ತರದ ಮಟ್ಟಕ್ಕೆ ಕೊಂಡೊಯ್ಯಲು ಬರ್ತವೆ. ಹೂವು ಗಿಡದಲ್ಲಿ ಅರಳಲು ಕತ್ತಲೆಯ ಮಣ್ಣಿನೊಳಗೆ ಬೇರೂರಬೇಕು. ಹಾಗೆಯೇ ನಮ್ಮ ಜೀವನದಲ್ಲೂ ಕೂಡ ಕತ್ತಲೆಯ ಕ್ಷಣಗಳು, ಸೋಲುಗಳು, ವಿಫಲತೆಗಳು ಇರುತ್ತವೆ. ಆದರೆ ಅವು ನಮಗೆ ಶಕ್ತಿಯನ್ನು ತುಂಬುತ್ತವೆ. ಸ್ನೇಹಿತರೆ, ಯಶಸ್ಸು ಎಂದರೆ ತಕ್ಷಣ ದೊರೆಯುವ ಫಲವಲ್ಲ. ಅದಕ್ಕಾಗಿ ಶ್ರಮ, ತಾಳ್ಮೆ ಮತ್ತು ದೃಢ ನಂಬಿಕೆ ಬೇಕು. ಗಾಳಿ ಬೀಸಿದರೆ ದೀಪ ಆರಬಹುದು, ಆದರೆ ಬಲವಾದ ದೀಪವನ್ನು ಆರಿಸಲು ಗಾಳಿಗೂ ಸಾಧ್ಯವಾಗುವುದಿಲ್ಲ. ನಮ್ಮ ಮನಸ್ಸು ಕೂಡ ಹೀಗೆ ಬಲವಾಗಿ ಇರಬೇಕು. ಸೋಲು ಅಂತಿಮವಲ್ಲ, ಜಯವು ಶಾಶ್ವತವಲ್ಲ. ಮುಖ್ಯವಾದದ್ದೇನೆಂದರೆ ನಾವು ನಿರಂತರವಾಗಿ ಪ್ರಯತ್ನವನ್ನ ಮಾಡುತ್ತಲೇ ಇರಬೇಕು. ನಮ್ಮ ಗುರಿ ಎಷ್ಟು ದೊಡ್ಡದಾದರೂ ಒಂದು ಸಣ್ಣ ಹೆಜ್ಜೆಯಿಂದಲೇ ಅದನ್ನು ತಲುಪಬಹುದು. ಪ್ರತಿದಿನ ಸ್ವಲ್ಪ ಸ್ವಲ್ಪವಾಗಿ ಬೆಳೆಯುವವನಿಗೆ ನಾಳೆ ಕೂಡ ಅಸಾಧ್ಯವು ಸಾಧ್ಯವಾಗುತ್ತದೆ. ಆದುದರಿಂದ ಕನಸು ಕಂಡ ಮಾತ್ರ ನಿಲ್ಲಬೇಡಿ, ಅದನ್ನು ಸಾಧಿಸಲು ದುಡಿಮೆಯನ್ನು ಆರಂಭಿಸಿ. ಇತರರೊಂದಿಗೆ ಹೋಲಿಕೆ ಮಾಡಿಕೊಳ್ಳಬೇಡಿ. ನಿನ್ನೆ ನೀವು ಹೇಗಿದ್ದೀರಿ, ಇಂದು ನೀವು ಎಷ್ಟು ಉತ್ತಮರಾಗಿದ್ದೀರಿ ಎಂಬುದೇ ಮುಖ್ಯ. ಕಷ್ಟ ಬಂದಾಗ ಹಿಂಜರಿಯಬೇಡಿ, ಏಕೆಂದರೆ ಕತ್ತಲೆಯ ನಂತರ ಬೆಳಕು ಬರುವುದು ನಿಶ್ಚಿತ. ನಂಬಿಕೆ ಇಡಿ, ದುಡಿಮೆ ಮಾಡಿ, ನಿಮ್ಮ ಕನಸನ್ನ ನಿಜ ಮಾಡಿ.